ಅದು ಫ್ರಾಕ್ಚರ್ ಆಗಿರೋದ್ರಿಂದನೇ ನಿಮ್ಗೆ ಅಷ್ಟೊಂದು ಪೈನ್ ಬಂದಿರೋದು. ಬಿದ್ದಿದ್ರಲ್ವಾ ಅದು ಆ ನೋವು ಇತ್ತು, ನೋವು
ಹಾಂ, ಮೊದಲನು ಇತ್ತು ಅಟ ಪೇನ್ ಬರ್ತೈತ್ರ,
ಮುಂಚೆನೆ ಇತ್ತು.
ಜಾಸ್ತಿ ಆಗಿರುತ್ತೆ. ಹೌದೌದು, ಹಳೆ ನೋವು
ನೋವು ಜಾಸ್ತಿ ಆತ್ರ ಅದು.
ಆ ನೋವಲ್ಲೇ ಬಿದ್ದಿದ್ದಾರೆ.
ಜಾಸ್ತಿ ಆಗಿದೆ. ಅದು ಆಕ್ಚುಲಿ ಫ್ರಾಕ್ಚರ್ ಜಾಸ್ತಿ ಆಗಿಲ್ಲ, ಜಾಸ್ತಿ ಆಗ್ಬಿಟ್ರೆ ಸಮಸ್ಯೆ ಆಗ್ಬಿಡೋದು ನಿಮಗೆ.
ಹಾಂ ಹಾಂ.
ಫುಲ್ ಬೆಡ್ ಇರೋ ಥರ ಆಗ್ತಾ ಇದ್ರೆ ಅವಾಗ ನೀವು ಹೋಗಿ MRI ಮಾಡಿಸ್.
ಇತ್ತೀಚೆಗೆ ಹಂಗೆ ಆಗಿತ್ತು ಸರ್, ನಡೆಯಕ್ಕೆ ಆಗ್ತಾ ಇರ್ಲಿಲ್ಲ ಅವ್ರಿಗೆ.
ಹೌದಾ?
ಹ್ಞೂ.
ಇಲ್ಲಿ ಬರಕ್ ಮುಂಚೆ ಒಂದ್ ವಾರದ ಮುಂಚೆ, 2 ವಾರದ ಮುಂಚೆ ಅಂತೂ ನಡೆಯಕ್ಕೆ ಆಗ್ತಾ ಇರ್ಲಿಲ್ಲ.
ರಾತ್ರಿ ಆಗಲಿ ಬರೀ ಅಳ್ಕೋತನ ಕುಂಡಿರ್ತೀನಿ ರೀ. ನಾ ಏನು ಸಾಯ್ತೇನೆ ಇನ್ನು ಬದುಕಂಗಿಲ್ಲ ನಾನು ಅಂತ ಹೇಳಿ. ಮನ್ಯಾಗ 2 ವರ್ಷದ ಮಗು ಐತ್ರಿ, ಅದನ್ನ ನೋಡ್ಕೊಳಕ್ ಬೇಕ್ರಿ.
ಹ್ಮ್
ಆಕಿ ಡ್ಯೂಟಿಗೆ ಹೋಗ್ತಾಳ್ರಿ ಮಗಳ.
ಹ್ಮ್
ಆ ಹುಡುಗಿನ ಎತ್ತಾಕು ಆಗಲ್ಲ, ಇಳ್ಸಾಕು ಆಗ್ತಿರಾಕಿಲ್ಲ ರೀ.
ಬಟ್ ಏನೋ ಕೆಲಸ ಮಾಡಕ್ಕೆ ಅವ್ರಿಗೆ
ಏನು ಕೆಲ್ಸಾಕ ಮಾಡಕ್ ಆಗಲಿಲ್ಲ ರೀ.
ಇವಾಗ ಪರವಾಗಿಲ್ಲ, ಓಡಾಡ್ಕೊಂಡು
ಈಗೆಲ್ಲ ಆರಾಮದೇನ್ರಿ.
ಫುಲ್ಲು ಅಂದ್ರೆ ಅಷ್ಟು ಪೈನ್ ಇರ್ತೈತಾ?
ಅಷ್ಟು ಪೇನ್ ಬರ್ತೈತ್ರಿ ರಾತ್ರಿ ಹಗಲಿ. ಇವೆಲ್ಲ ತೊಡಿ ಹಿಡ್ಕೊಂಡ್ರಿ ಸಟ್ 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 ಹೊಡ್ಸೋದ್ರ ಹಂಗೆ.
ಹಾಂ. ಹ್ಮ್
ಒಟ್ಟ ನಿದ್ದಿನ ಹತ್ತಿರಾಕಿಲ್ಲ, ಊಟ ಮಾಡೋದು ಬ್ಯಾಡ ಆಗ್ತೈತ್ರಿ.
ಹ್ಮ್ ಸ್ನೇಹಿತರೆ ನಮಸ್ಕಾರ. ರೈಲ್ವೆ ಸ್ಟೇಷನ್ ಅಲ್ಲಿ ಎಸ್ಕಲೇಟರ್ ಇರುತ್ತಲ್ಲ, ಅದರಲ್ಲಿ ಬಿದ್ದು ಬಿಟ್ಟು ಅವ್ರಿಗೆ ಸೊಂಟ ನೋವಾಗಿತ್ತು. ಸೊಂಟದಲ್ಲಿ D12 vertebral compression fracture ಆಗಿತ್ತು 6 ತಿಂಗಳಿಂದ. ಅವಾಗಿಂದನೂ ಕಂಟಿನ್ಯೂಸ್ ಸೊಂಟ ನೋವಿತ್ತು. ಅದಕ್ಕಿಂತ ಮುಂಚೆಯಿಂದ ಮಂಡಿ ನೋವು ಇತ್ತು. ಅವ್ರಿಗೆ ಪೇಯ್ನ್ ಇವಾಗ ಆಲ್ಮೋಸ್ಟ್ 90% ಕಡಿಮೆ ಆಗಿದೆ. ಇದು ಥರ್ಡ್ ವಿಸಿಟ್. ಸೊ ಫ್ರಾಕ್ಚರ್ ಆಗಿದ್ರು ಕೂಡ ವಿತೌಟ್ ಸರ್ಜರಿ ಅದು ಹೆಂಗೆ ವಾಸಿ ಆಯಿತು ಅಂತ ಅವರ ಒಂದು ಕ್ವಶನ್ ಕೇಳೋಣ. ನಮಸ್ಕಾರ ಅಮ್ಮ.
ಹ್ಞೂ
ನಮಸ್ತೆ, ಕೂತ್ಕೊಳ್ಳಿ. ಸೊ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹ್ಞೂ. ಮಗಳ್ರಿ ಇವ್ರು.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಮಾಡ್ತಾರೆ. ನಿನ್ನ ಹೆಸರು ಹೇಳು.
ಹ್ಞೂ. ಶಾಂತವಾರ.
ಯಾವ ಹೇಳಿ ಅಮ್ಮ?
ಬೆಳಗಾವ್.
ಬೆಳಗಾವಿ.
ಹ್ಞೂ.
ಬೆಳಗಾವಿಯಿಂದ.
ಬೆಳಗಾವಿ.
ಓಕೆ, ಏನು ಕೆಲಸ ಮಾಡ್ತೀರಿ?
ಹಾಂ, ಬೆಳಗಾವಿ. ನಮ್ಮದು ಮಗ ಅವ್ರಿ, ಮಗನೇ ಐತಿದ್ದು ಪೈಲ.
ಹಾಂ ಹಾಂ
ಈಗ ಬಿಟ್ಟಿದ್ದೇನೆ ರೀ ಈಗ ನೀವು.
ಹಾಂ.
ಇವು ಕಾಲು ಮಂಡೆ ನೋವು ಬರಾನ ಬಿಟ್ಟು ಬಿಟ್ಟೇನ್ರಿ ಎಲ್ಲ ಕೆಲಸ.
ಎಷ್ಟು ದಿನದಿಂದ ಬಿಟ್ಟಿದ್ದೀರಾ?
ಈಗ ಒಂದು 8 ವರ್ಷ ಆತ್ರಿ ಬಿಟ್ಟಿಗೆ ಸರ್.
8 ವರ್ಷದಿಂದ ಬಿಟ್ಟಿದ್ದೀರಾ?
ಬಿಟ್ಟು ಈಗ ಕಾಲು ನೋವು ಬಂದಾಗಿಂದ ಬಿಟ್ಟು ಬಿಟ್ಟೇನ್ರಿ.
ಓಕೆ.
ಈಗ ಇತ್ತಿತ್ಲಾಗ ಇತ್ತಿತ್ಲಾಗ ಅಂದ್ರೆ ಹೆಚ್ಚಾಗಿ ಬಿಟ್ರಿ ಮೊಣಕಾಲು.
ಹಾಂ
ಒಟ್ಟು ಕುಂಡ್ರಾಕ ಏಳಾಕ ಬರ್ಲಿಲ್ಲ ರೀ.
ಹಾಂ ಹಾಂ.
ಡಾಕ್ಟ್ರುಗಳ ಕಡೆ ತೋರ್ಸಾನ ಅಂದ್ರೆ ಅವರು ಇಂಜೆಕ್ಷನ್ ಅದು ಮಾಡಿಸ್ಕೊಂಡ ಮೋತಿ ಅದು ಎಲ್ಲ ಬಾವು ಬರಾಕೈತ್ರಿ.
ಹ್ಞೂ.
ಅಂದ್ರೆ ಮೆಡಿಸಿನ್ ಆಗಿ ಬರಲಿಲ್ಲ ಸರ್ ಅವ್ರಿಗೆ ಯಾವ್ದು.
ಒಟ್ಟು ಆಗಿ ಬರ್ಲಿಲ್ಲ ರೀ. ಮತ್ತು ಎಲ್ಲ ಬೇರೆ ಕಡೆ ತೋರ್ಸಾನ ಅಂದ್ರೆ ಅವರು ಆಪ್ರೇಷನ್ ಮಾಡ್ಬೇಕಂದ್ರಿ.
ಏನ ಯಾವುದನ್ನ?
ಆಪ್ರೇಷನ್ ಮಾಡ್ಬೇಕಂದ್ರೆ ಮೊನ್ನೆ ಮಂಡೆ ನೋವು ರೀ.
ಮಂಡಿ ನೋವು, ಮಂಡಿ
ಮಂಡಿನ.
ಹ್ಞೂ.
ಓಕೆ,
ಅದಕ್ಕೆ ಮತ್ತು ಇಲ್ಲಿ ಮಗಳು ಮೊಬೈಲ್ದಾಗ ನೋಡ್ಕೇಸ
ನೀವೇ ನೋಡಿದ್ದಾ?
ಇಲ್ಲೇ ಬಾರಿ ತೋರ್ಸೋಣ ಅನ್ನಕತ್ರಿ. ನಾನು ಇಲ್ಲಿ ಬಂದದ್ದು.
ಓಕೆ, ಅಂದರೆ ಮಂಡಿ ನೋವು ಬಂದು ಎಷ್ಟು ವರ್ಷ ಆಗಿತ್ತು?
ಮಂಡೆ ನೋವು ಬಂದ 7-8 ವರ್ಷ ಆತ್ರಿ.
7-8 ವರ್ಷ ಆಯಿತು.
ಆಯ್ತು ಜಾಸ್ತಿ.
ಜಾಸ್ತಿನೇ ಆಯ್ತು ಸರ್, 10-12 ವರ್ಷನೇ ಆಯ್ತು ಅನ್ಕೋತೀನಿ.
ಹ್ಞೂ.
ಇವಾಗ ಚಿಕನ್ ಗುನ್ಯಾ ಏನ್ ಬಂತಲ್ಲ ಅವಾಗ,
ಹಾಂ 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 ಹಾಂ.
ಅವಾಗಿಂದ.
ಅವಾಗಿಂದಾನು ಸ್ವಲ್ಪ ಕಾಯಿಲೆ ಜಾಸ್ತಿ.
2006ರಲ್ಲಿ
ಹ್ಞೂ.
ಅವಾಗಿಂದ ಸ್ವಲ್ಪ ಜಾಸ್ತಿನೇ ಆಯ್ತು.
ಆಲ್ಮೋಸ್ಟ್ 18-19
ಜಾಸ್ತಿ.
ಸಣ್ಣಗೆ ಇದ್ದೇ ಇದೆ ಅವರು,
ವರ್ಷ.
ಹ್ಞೂ.
ಓಕೆ,
ಅದು ಚಿಕನ್ ಗುನ್ಯಾ ಆಗಿದ್ದು.
ಇತ್ತೀಚೆಗೆ ಜಾಸ್ತಿ ಆಯ್ತು.
ಹ್ಞೂ.
ಚಿಕನ್ ಗುನ್ಯಾ ಆದಾಗಿಂದ ಮಂಡಿ ನೋವು ಅಷ್ಟೇ ಬಂದಿತ್ತಾ, ಬೇರೆ ಜಾಯಿಂಟ್ಸ್ ಪೇನ್ ಎಲ್ಲ ಬಂದಿತ್ತಾ?
ಇವೆಲ್ಲ ಕೈ ಎಲ್ಲ ಹಿಂಗೆ ಮಾಡಕ್ಕೆ ಬರ್ತಿರಕಿಲ್ಲ ರೀ.
ಹಾಂ ಹಾಂ.
ಹ್ಞೂ ಹ್ಞೂ
Post viral arthralgia. Okay.
ಸುಮಾರು ಮೆಡಿಸಿನ್ ತಗೊಂಡಿದ್ದಾರೆ, ಹೋಮಿಯೋಪತಿ ಆಯ್ತು, ಅಲೋಪತಿ ಎಲ್ಲ ಆಯ್ತು. ಬಟ್
ಹ್ಞೂ
ಹಾಂ ಹಾಂ.
ಏನೋ ಅವ್ರಿಗೆ ಸೈಡ್ ಎಫೆಕ್ಟ್ ಜಾಸ್ತಿ ಆಯ್ತು ಅವರಿಂದ.
ಏನಾಗ್ತಿತ್ತು ಸೈಡ್ ಎಫೆಕ್ಟು?
ಮುಖ ಎಲ್ಲ ಊದ್ಕೊಳ್ಳೋದು,
ಹಾಂ
ಹ್ಞೂ.
ಕೈ ಎಲ್ಲ ಬಾವು ಬರೋದು, ಆ ಥರ ಎಲ್ಲ.
ಹಾಂ
ಇವೆಲ್ಲ ಕಾಲು ಬಿಗ್ದಂಗೆ ಆಗೋದ್ರಿ, ಕುಂಡ್ರಾಕ ಏಳಾಕ ಬರ್ತಿರಕಿಲ್ಲ.
ಹಾಂ ಹಾಂ.
ಇತ್ತಿತ್ಲಾಗಂತೂ ಒಂದು ವರ್ಷ ಆತ್ರಿ ಒಟ್ಟು ಅಡ್ಗಿನ ಮಾಡಿಲ್ರಿ ನಾ.
ಕಣ್ಣೆಲ್ಲ ಕೆಂಪು
ಹೌದಾ?
ಒಟ್ಟು ಅಡ್ಗೆನ ಮಾಡೋಕ್ಕಾಗಲಿಲ್ಲ ರೀ ನಿಂತು ಕ್ಯಾಸ. ಒಂದು ಸ್ವಲ್ಪ ಸರ್ಪ್ ಉಣ್ಣಟಾಗಿತ್ತು ರೀ.
ಓಕೆ. ಹಾಂ
ಅದ್ರ ಬಳಿಕ ಅಲ್ಲೇ ಇಲ್ಲೇ ನನಗೆ ಲಘು ಗೊತ್ತಾಗ್ಲಿಲ್ಲ ರೀ ಅದು.
ಹ್ಞೂ
ಕಡೆಗೆ ಮತ್ತು ಸರ್ಪ್ ಉಣ್ಣಿಂದ ಬರ್ತಾನ ಅಂದ್ರೆ ಕಡಿಮೆ ಆತು ಅದು. ಈಗ ಮೂವತ್ತೆಲ್ಲ ಬಾವು ಬಂದ್ಬಿಡ್ತೈತೆ ರೀ.
ಹಾಂ
ಇವು ಕೈಯೆಲ್ಲ ಹಿಂಗೆ ಮಾಡಕ್ಕೆ ಬರ್ತಿರಕಿಲ್ಲ ರೀ ಒಟ್ಟು.
ಹಾಂ ಹಾಂ
ಇವು ಕಾಲು ಕುಂಡ್ರಾಕ ಏಳಾಕ ಬರ್ತಿರಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ತೋರ್ಸಾನ ಎಲ್ಲ ಬರೋಬ್ಬರ ಆಗೈತೆ ರೀ, ಆರಾಮದೇನು ರೀ. ಈಗ ಅಡ್ಗೆನೂ ಮಾಡತ್ತೇನೆ ರೀ.
ಓಕೆ.
ಇವಾಗ ನಿಂತ್ಕೊಂಡು ರೊಟ್ಟಿನೂ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಹೌದಾ?
ಹ್ಞೂ ಸರ್, ಪರವಾಗಿಲ್ಲ.
ಹ್ಞೂ ಸೂಪರ್.
ಹ್ಞೂ
ಯಾವಾಗಿಂದ?
ಇದೇ ವಾರದಾಗ ಮಾಡತ್ತೇನೆ ರೀ ಒಂದು.
ಈಗ 2 ಮಂತ್ಸ್ ಆಯ್ತು ಸರ್ ಇಲ್ಲಿ ತೋರಿಸ್ಕೊಂಡು ಹೋಗಿ. ಇದು ಥರ್ಡ್
ಹ್ಞೂ
2 months.
Visit.
ಇದು ನೀವು ಬಂದಿರೋದು ಫಸ್ಟ್ ಬಂದಿರೋದು ಯಾವತ್ತು?
ಥರ್ಡ್ ವಿಸಿಟ್ ಇದು.
ಸೆಪ್ಟೆಂಬರ್ 21ಕ್ಕೆ ಬಂದಿದ್ದೀರ ಫಸ್ಟು.
ಹ್ಞೂ
ಸೆಕೆಂಡ್ ವಿಸಿಟ್ ಅಕ್ಟೋಬರಲ್ಲಿ ಬಂದಿದೆ, ಇದು ನವಂಬರಲ್ಲಿ.
ಹಾಂ,
ಹ್ಞೂ
Okay, second first visit okay, ಅದು ಅಲ್ಲಿಗೆ ಬರ್ತೀನಿ.
ಹ್ಞೂ
ನೀವು ಬಿದ್ರಿ ಅಂತ ಹೇಳಿದ್ರಲ್ಲ, 6 ತಿಂಗಳ ಮುಂಚೆ ರೈಲ್ವೆ ಸ್ಟೇಷನಲ್ಲಿ ಬಿದ್ದಿರೋದು, ಅದು ಯಾವ
ಹ್ಞೂ
ಮೇನಲ್ಲಿ ಬಿದ್ದಿತ್ತು ಸರ್. ಮೇನಲ್ಲಿ,
ಹೆಂಗೆ? ಹಾಂ, ಮೇ ಮಂತಲ್ಲಿ ಬಿದ್ದಿದ್ದಾ?
ಮೇನಲ್ಲಿ ಮೇ ಮಂತ್.
ಹ್ಞೂ
ಓಕೆ ಓಕೆ ಓಕೆ. ಹೆಂಗ್ ಬಿದ್ರಿ ಅದು?
ಅದು ನಾ ಕಾಲು ಇಡೋದು ಪರ್ಕ್ ಇಟ್ಟೇನಿ ರೀ. ಅದು ಪರ್ಕ್ ಇಡೋಣ ಅಂದ್ರೆ ಹಾಂ ಮೇಲೆ ಹೋಗ್ತೈತೆ ಅದು, ಏಕ್ದಮ್ ಹಿಂಗೆ ಬಿದ್ದು ಬಿಟ್ಟೇನಿ ರೀ.
ಓಕೆ, ಅದು ಹಿಂಗೆ ಮೇಲೆ ಹೋಗುತ್ತಲ್ಲ ಆ ಥರ ಸ್ಟೇರ್ ಕೇಸ್. ಓಕೆ, ಅಂದರೆ ಸ್ಲಿಪ್ಪಾಗಿ ಬಿದ್ದಿರೋದು.
ಹಿಂಗೆ ಹಿಂಗೆ ಹೋಳ ಮಗ್ಲ ಮಂಗಾಟ ಬಿದ್ದೀನಿ ರೀ.
ಹ್ಞೂ ಹ್ಞೂ
ಅಲ್ಲಿ ಒಂದು ಇಬ್ರು ಇದ್ರು, ಅದನ್ನು ಬಂದ್ ಕ್ಯಾಸ್ ಬಂದ್ ಮಾಡಿ ಎಬ್ಬಿಸಿರ್ರಿ ಅವರು.
ಹಾಂ ಹಾಂ.
ಹ್ಞೂ ಆಗ ಇಲ್ಲೇ ಹಿಡ್ಕೊಂಡಂಗೆ ಆಗಿಬಿಟ್ರಿ.
ಅವಾಗ ಏನಾಯ್ತು ನಿಮಗೆ?
ಒಟ್ಟು ಟ್ರೈನ್ಯಾಗ ಕುಂಡ್ರಾಕ ಆಗಲ್ಲ ರೀ. ಸ್ವಲ್ಪ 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 ಜಗ್ಗಿದಂಗೆ ಆಗೋದು ರೀ.
ಹಾಂ
ಹಂಗೆ ನಡ್ಯಾಡ್ಕೊತ ಬನ್ರಿ. ಮತ್ತು ಇಲ್ಲೇ ಬೇರೆ ಕಡೆ ಡಾಕ್ಟ್ರ್ ಕಡೆ ತೋರಿಸ್ರು, ಇಂಜೆಕ್ಷನ್ ಮಾಡಿಸ್ಕೊಂಡು ಅದು ಕಡಿಮೆನೇ ಆಗಲಿಲ್ಲ ರೀ.
ಹಾಂ, ಇಂಜೆಕ್ಷನ್ ಮಾಡಿದ್ರೆ ಕಮ್ಮಿ ಆಗಿಲ್ಲ.
ಕಡಿಮೆ ಆಗಲಿಲ್ಲ.
ಓಕೆ.
ಹ್ಞೂ
ಅಲ್ಲಿ ಊರಲ್ಲೂ ತೋರಿಸಿದ್ರು ಸರ್, ಡ್ರಿಪ್ಸ್ ಎಲ್ಲ ಹಾಕ್ಸಿದ್ರು ಒಂದೊಂದು
ಹಾಂ,
ಹ್ಞೂ ಫುಲ್
ತಿಂಗಳು, ಒಂದು ತಿಂಗಳು ಫುಲ್ treatment ಎಲ್ಲ ಇದ್ರು. ಬಟ್ ಅದೇನು ಕಡಿಮೆ ಆಗಲಿಲ್ಲ,
ಸೊಂಟನೂ ಕಡಿಮೆ ಆಗಿರ್ಲಿಲ್ವಾ?
ಕಡಿಮೆನೇ ಆಗಲಿಲ್ಲ ರೀ.
ಕಡಿಮೆನೇ ಆಗಿಲ್ಲ.
ಓಡಾಡ್ಕೊಂಡಿದ್ರ ನೀವು?
ಓಡ್ಯಾಡಕನ ಆಗ್ಲಿಲ್ಲ ರೀ ಇತ್ತಿತ್ಲಾಗ ಒಟ್ಟು.
ಹಾಂ, ಅದೇನಾಗಿದೆ ಗೊತ್ತಿತ್ತ ನಿಮಗೆ?
ಹ್ಞೂ
MRI ಮಾಡಿದ್ದೆ ಅವಾಗ?
ಇವಾಗ last month sir, first time ಬಂದಿದ್ವಲ್ಲ,
MRI.
ಹಾಂ,
ಆವಾಗ ಸಜೆಷನ್ ಮಾಡಿದ್ರು ಮತ್ತು ಮಾಡಿಸ್ಕೊಂಬರ್ರಿ ಅಂತ.
ಇದು ಇಲ್ಲಿ ಬರ್ಕೊಟ್ಟಿದ್ದು.
ಹಾಂ ಹಾಂ
ಇಲ್ಲಿ ಬಂದಾಗಲೇ ಅದು ಫ್ರಾಕ್ಚರ್ ಆಗಿರೋದು ಗೊತ್ತಾಗಿರೋದು,
ಹಾಂ.
ಹಾಂ
ಅಲ್ಲಿವರೆಗೆ ಅದು ಫ್ರಾಕ್ಚರ್ ಆಗಿರೋದು ಗೊತ್ತಾಗಿಲ್ಲ.
ಬಟ್ ಹೋದ್ ಸರಿ ಹೇಳಿಲ್ಲ ಸರ್ ನಮ್ಗೆ.
ಗೊತ್ತಾಗಿಲ್ಲ.
ಈ ಸರ್ ನೀವು ಹೇಳಿದ್ಮೇಲೆ ಗೊತ್ತಾಗಿದ್ದು.
ಹಾಂ, ಇಲ್ಲ, ಅದು D12 fracture ನಾನು ಲಾಸ್ಟ್ ಟೈಮ್ ಹೇಳಿರ್ತೀನಿ ಮೋಸ್ಟ್ಲಿ.
ಹ್ಞೂ
D12 vertebral body fracture ಆಯ್ತು, ಕಂಪ್ರೆಷನ್ ಫ್ರಾಕ್ಚರ್ ಆಗಿದೆ, MRI ರಿಪೋರ್ಟಲ್ಲಿ ಇದೆ ಅದು.
ಹಾಂ ಹಾಂ
ಹ್ಞೂ
ಸೊ ಅದು ಫ್ರಾಕ್ಚರ್ ಆಗಿರೋದ್ರಿಂದನೇ ನಿಮ್ಗೆ ಅಷ್ಟೊಂದು ಪೈನ್ ಬಂದಿರೋದು. ಬಿದ್ದಿದ್ರಲ್ವಾ
ಹ್ಞೂ.
ಹಾಂ ಮೊದಲನು ಇತ್ತು ಅಟ ಪೇನ್ ಬರ್ತಿತ್ತು,
ಅದು. ಆ ನೋವು ಇತ್ತು, ನೋವು ಜಾಸ್ತಿ ಆಗಿರುತ್ತೆ.
ಮೊದಲೇನೆ ಇತ್ತು
ಹೌದೌದು,
ನೋವು ಜಾಸ್ತಿ ಆತ್ರ ಅದು.
ಅವಾಗಲೇ ಬಿದ್ದಿದ್ದಾರೆ.
ಹಳೆ ನೋವು ಜಾಸ್ತಿ ಆಗಿದೆ. ಅದು ಆಕ್ಚುಲಿ ಫ್ರಾಕ್ಚರ್ ಜಾಸ್ತಿ ಆಗಿಲ್ಲ, ಜಾಸ್ತಿ ಆಗ್ಬಿಟ್ರೆ ಸಮಸ್ಯೆ ಆಗ್ಬಿಡೋದು ನಿಮಗೆ.
ಹಾಂ ಹಾಂ
ಫುಲ್ ಬೆಡ್ ಇರೋ ಥರ ಆಗ್ತಾ ಇದ್ರೆ ಅವಾಗ ನೀವು ಹೋಗಿ MRI ಮಾಡಿ.
ಇತ್ತೀಚೆಗೆ ಹಂಗೆ ಆಗಿತ್ತು ಸರ್, ನಡೆಯೋಕೆ ಆಗ್ತಾ ಇರ್ಲಿಲ್ಲ ಅವ್ರಿಗೆ.
ಹೌದಾ?
ಹ್ಞೂ
ಹಾಂ, ಇಲ್ಲಿ ಬರಕ್ ಮುಂಚೆ ಒಂದು ವಾರದ ಮುಂಚೆ, 2 ವಾರದ ಮುಂಚೆ ಅಂತೂ ನಡೆಯೋಕೆ ಆಗ್ತಾ ಇರ್ಲಿಲ್ಲ.
ರಾತ್ರಿ ಆಗಲಿ ಬರೀ ಅಳ್ಕೋತನ ಕುಂಡಿರ್ತೀನಿ ರೀ. ನಾ ಏನು ಸಾಯ್ತೇನಿನ್ನ, ಇನ್ನು ಬದುಕಂಗಿಲ್ಲ ನಾನು ಅಂತ ಹೇಳಿ. ಮನ್ಯಾಗ 2 ವರ್ಷದ ಮಗು ಐತ್ರಿ, ಅದನ್ನ ನೋಡ್ಕೊಳಕ್ ಬೇಕ್ರಿ.
ಹ್ಞೂ
ಆಕಿ ಡ್ಯೂಟಿಗೆ ಹೋಗ್ತಾಳ್ರಿ ಮಗಳ.
ಹ್ಞೂ
ಆ ಹುಡುಗಿನ ಎತ್ತಾಕು ಆಗಲ್ರಿ, ಇಳ್ಸಾಕು ಆಗ್ತಿರಕಿಲ್ರಿ.
ಬಟ್ ಏನೋ ಕೆಲಸ ಮಾಡೋಕೆ ಅವ್ರಿಗೆ
ಏನು ಕೆಲ್ಸಕ್ಕ ಮಾಡಕ್ ಆಗಲಿಲ್ಲ ರೀ.
ಇವಾಗ ಪರವಾಗಿಲ್ಲ, ಓಡಾಡ್ಕೊಂಡು
ಈಗೆಲ್ಲ ಆರಾಮದೇನ್ರಿ.
ಫುಲ್ಲು ಅಂದ್ರೆ ಅಷ್ಟು ಪೈನ್ ಇರ್ತೈತಾ?
ಅಷ್ಟು ಪೇನ್ ಬರ್ತೈತ್ರಿ ರಾತ್ರಿ ಹಗಲಿ ಇವೆಲ್ಲ ತೊಡಿ ಹಿಡ್ಕೊಂಡ್ರಿ ಸಟ್ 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 ಹೊಡ್ಸೋದ್ರ ಹಂಗೆ.
ಹಾಂ. ಹ್ಞೂ
ಒಟ್ಟ ನಿದ್ದಿನ ಹತ್ತಿರಾಕಿಲ್ಲ. ಊಟ ಮಾಡೋದು ಬ್ಯಾಡ ಆಗ್ತೈತ್ರಿ.
ಹ್ಞೂ
ಒಟ್ಟ ಊಟ ಇಲ್ಲ ಏನಿಲ್ಲ, ಬರೀ ರಾತ್ರಿ ಹಗಲಿ ಹೊಡ್ಸೋದು ಹೊಡ್ಸೋದು.
ಆ ನೋವಿನಾಗೆ ನಿಮಗೆ ಮಾನಸಿಕವಾಗಿ ಯಾವ ಥರ ಅನ್ನಿಸ್ತೈತೆ
ಮಾನಸಿಕವಾಗಿ ನಾ ಇನ್ನು ಬದುಕಬಾರ್ದು ಅನ್ನಿಸ್ತಿತ್ತು ರೀ ಟೈಮ್ದಾಗ.
ಆ ಲೆವೆಲ್ಗೆ?
ಹ್ಞೂ ಹ್ಞೂ
ಓಕೆ.
ಇನ್ನೇನು ಹೋದೈತೆ ನಂದು ಹತ್ಕೊಂಡ್ ಕುಂತಿರ್ತಿದ್ರು.
ಅದಕ್ಕೆ ತಿಳ್ಕೊಂಡ್ರಿ ಮುಗೀತು ನಮ್ದು ಟೈಮ್ ಅಂತನಾ?
ನಮ್ಮ ಕತೆ ಮುಗೀತ್ರಿ ನಂದು.
ಇನ್ನು 62 ವರ್ಷ ಅಷ್ಟೇ.
ಹೌದ್ರಿ.
ನೋವಿಗೋಸ್ಕರನೇ ಹಂಗ ಅನಿಸ್ತಿತ್ತ.
ಹಾ,
ಏನಕ್ಕೆ ಗೊತ್ತಾ ಹಂಗಾಗಿರೋದು? ಅದು ಮೇನ್ಲಿ ಅದು ಫ್ರಾಕ್ಚರ್ ಆಗ್ಬಿಡುತ್ತಲ್ವಾ, ಅದು ನಿಮಗೆ ಸುತ್ತಮುತ್ತ ಇರ್ತಕ್ಕಂಥ ಇನ್ಫ್ಲಮೇಷನ್ ಎಲ್ಲ ಜಾಸ್ತಿ ಊದ್ಕೊಂಡ್ಬಿಟ್ಟಿರ್ತದೆ,
ಹ್ಞೂ ಹ್ಞೂ
ಅದೇ.
ಸ್ವೆಲ್ಲಿಂಗ್ ಹಂಗೆ ಇರುತ್ತೆ.
ಹ್ಞೂ ಹಾಂ, ಅಷ್ಟೇ ಆಗತ್ತೆ.
ಅದು ಕಡಿಮೆ ಆಗಿಲ್ಲ ನಿಮಗೆ, ಕಡಿಮೆ ಆಗಿಲ್ದಂಗೆ ಅದು ಹಂಗೆ ಜಾಸ್ತಿ ಆಗಿ ಜಾಸ್ತಿ ಇದೆ. ಅದಕ್ಕೆ ಹಳೆ ನೋವು ಬೇರೆ, ಮಂಡಿ ನೋವು, ಅದಾಗಿ ಅದು ನಿಮ್ಗೆ ಅಷ್ಟು ಪ್ರಮಾಣ ಆಗಿದೆ.
ಹ್ಞೂ ಮತ್ತು ಬರೀ ಸುಸ್ತು ಆಗ್ತೈತ್ರಿ ನನಗೆ, ಬರೀ
ಹಾಂ,
ಸುಸ್ತು, ಆಮೇಲೆ ದಾಪು ಬರೋದು, ಓಡಾಡಕ್ಕೆ ಆಗ್ತಾರ.
ಕಣ್ಣೆಲ್ಲ. ಹ್ಞೂ
ಸುಸ್ತಾಗದ
ಹಾ, ಆ ಥರ
ಸುಸ್ತು ಆಗ್ತೈತ್ರಿ ಒಟ್ಟು.
ಅಂದ್ರೆ ನೋವು ಜೊತೆ ಸುಸ್ತು ಇರ್ತದೆ.
ನೋವು ಸುಸ್ತು ಇತ್ತು ರೀ.
ಸುಸ್ತು ಎಷ್ಟು ವರ್ಷದಿಂದ ಇದೆ?
ಅದು ಒಂದು 5-6 ವರ್ಷ ಆತ್ರಿ ಅದು ಹಂಗೆ ಆಗಕತ್ತಿ. ಒಟ್ಟು ಏನು ಮಾಡಿ ದಸ್ ದಸ್ ತೇಕ್ ಬಂದಂಗೆ ಆಗೋದು ರೀ.
ಹಾಂ,
ಮತ್ತು ಈಗ ಏನು ಇಲ್ಲ ರೀ, ಈಗೆಲ್ಲ ಆರಾಮಾಗೈತೆ ರೀ, ಕಡಿಮೆ ಆಗೈತೆ
ಸುಸ್ತು ಕಡಿಮೆ ಆಗಿದೆ ಇವಾಗ.
ಇವಾಗ ಮಾತಾಡ್ಬೇಕಾದ್ರೂ ಒಂಥರ ಇದು ಮಾಡೋದು, ಸುಸ್ತಾದಂಗೆ ಮಾತಾಡೋದು.
ರೀ. ಹ್ಞೂ ಇಟ್ಟು ಮಾತಾಡಕ್ಕೆ ಆಗ್ತಿರಕಿಲ್ಲ ರೀ.
ಹಾಂ ಹಾಂ,
ಹ್ಞೂ ಹ್ಞೂ ಇಟ್ಟು
ಇವಾಗ ಪರವಾಗಿಲ್ಲ.
ಕಂಟಿನ್ಯೂಸ್ ಮಾತಾಡೋದು.
ಮಾತಾಡಕ್ಕೆ ಆಗ್ತಿರಕಿಲ್ಲ ರೀ, ಆಗ ಬರೀ ತೇಕ್ ಬಂದಂಗೆ ಆಗೋದ್ರಾಗ.
ಹ್ಞೂ,
ಈಗ ಏನೂ ಇಲ್ಲ ರೀ, ಈಗ ಆರಾಮದೇನಿ ರೀ.
ತೇಗಂದ್ರೆ ಉಬ್ಸ ಬರ್ತಾ ಇತ್ತಾ ಫುಲ್ ಈ ಥರ?
ಹಾಂ ಹಾಂ, ಫುಲ್ ಹಿಂಗೆ.
ಉಸಿರು ಮಾಡಿದಾರೆ,
ಆಟದೆಲ್ಲ ಚೆಕ್ ಮಾಡಿದ್ರ ಅಲ್ಲಿ?
ಹಾಂ, ಮಾಡಿದಾರೆ.
ಇಲ್ಲೇ ಮಾಡಿದಾರೆ, ಇಲ್ಲೇ
ಅದು ನಾರ್ಮಲ್ ಆಗಿತ್ತು.
ಹ್ಞೂ
ಹಾಂ, ಅದು ಇಲ್ಲಿ ನಾರ್ಮಲ್ ಆಗಿತ್ತು.
ಮಾಡಿದ್ದಾರೆ, ECG ಎಲ್ಲ ಮಾಡಿದ್ದಾರೆ, ನಾರ್ಮಲ್ ಬಂದಿದೆ. ಹಾ,
ಬಟ್ ಆದ್ರೂ ಉಬ್ಸ ನಿಮಗೆ ಏನಕ್ಕೆ ಬರ್ತಾ ಇತ್ತು ಅಂತ?
ಅದು ಏನೇನೋ ರೀ ಒಟ್ಟು ಮಾಡಕ್ಕೆ ಈಗ ಒಂದು ವರ್ಷದ ಮ್ಯಾಗ ಆತ.
ಯಾವಾಗಿಂದ ಇತ್ತು ಉಬ್ಸ?
ಸುಮಾರು ದಿನ ಆಯ್ತು ಸರ್.
ಹ್ಞೂ
ಸುಸ್ತೆಲ್ಲ ಇವಾಗ ನಿಮ್ಗೆ ಸೊ ಆಮೇಲೆ ಈ ತರ ಕಂಡೀಷನ್ ಇತ್ತು ಅಂದ್ರೆ ಒಂದು ಆಲ್ಮೋಸ್ಟ್ ತರ ಬೆಡ್ ರಿಡನ್ ತರ ಇದ್ರಲ್ವಾ, ಲೈಕ್ ಹಾಸಿಗೆ ಹಿಡಿದಿರೋ ತರನೇ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಓಡಾಡಕ್ ಆಗ್ತಾ, ಓಡಾಡೋದೆಲ್ಲ ಹೆಂಗ್ ಮಾಡ್ತಿದ್ರಿ?
ಹ್ಞೂ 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 ಓಡ್ಯಾಡೋದು ಅಲ್ಲೇ ಮನೆಯಲ್ಲಿ ಓಡ್ಯಾಡ್ತೀನಿ ರೀ.
ಹಾ,
ಹೊರಗಡೆ ಹೋಗೋದೇ ಬಿಟ್ಟಿದ್ದು ಸರ್ ಇವಾಗ.
ಹೊರಗೆ ಹೋಗೋದಂತೂ ಬಿಟ್ಟ ಬಿಟ್ಟೇನಿ ರೀ, ಬಿಟ್ಟ ಬಿಟ್ಟೇನಿ ರೀ.
ಬಿಟ್ಬಿಟ್ಟಿದ್ರಾ?
ಎಲ್ಲಾರ ಫಂಕ್ಷನ್ ಬಂದ್ರೂ ಹೋಗ್ತಿರಕಿಲ್ಲ ರೀ.
ಯಾವಾಗಿಂದ?
ಈಗ ಒಂದು ವರ್ಷ ಮ್ಯಾಗ ಆತ್ರಿ, ಒಟ್ಟ ಎಲ್ಲಿ ಫಂಕ್ಷನ್ಗೆ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ ರೀ.
ಓಕೆ.
ಒಟ್ಟು ಹೋಗಾಕ ಆಗ್ತಿರಕಿಲ್ಲ ರೀ.
ಹ್ಮ್,
ಹ್ಞೂ ಹಿಂಗಾಗಿ ಗಪ್ಪ ಮನ್ಯಾಗ ಇದ್ದು ಬಿಡ್ತೀನಿ ರೀ. ಯಾರೇ ಹೊರಗೆ ಹೋಗ್ತಾರೆ ಮನ್ಯಾಗ.
ಜೊತೆಗೆ ಮಗುನು ನೋಡ್ಕೋಬೇಕು, ಆ ಥರ ಕಂಡೀಷನ್.
ಹಾಂ,
ಓಕೆ. ಸೊ ನಮ್ಮ ವಿಡಿಯೋ ನೋಡಿದ್ದಾರು ಫಸ್ಟ್? ನೀವು ನೋಡಿದ್ದಾ?
ಮಗಳ ನೋಡ್ಯಾರ. ಹ್ಞೂ
ಓಕೆ. ಯಾವಾಗ ನೋಡಿದ್ರಿ ನೀವು?
6 ಮಂತ್ ಮುಂಚೆನೆ ನೋಡಿದ್ದೆ.
ಅವಾಗಲೇ ನೋಡಿದ್ರಾ?
ಹ್ಞೂ ಹ್ಞೂ
ಅವ್ರಿಗೆ ಬೀಳಕ್ಕಿಂತ ಮುಂಚೆನೆ?
ಹಾ, ಇವ್ರು ಬಿದ್ದಾದ್ಮೇಲೆ ನೋಡಿದ್ದು ಸರ್ ಆಕ್ಚುಲಿ.
ಓಕೆ, ಬಿದ್ದಾದ್ಮೇಲೆ ಮೇ ಮಂತಲ್ಲಿ.
ಹ್ಞೂ
ಓಕೆ.
ಅದೇ ಎಲ್ಲಿ ತೋರ್ಸೋದು ಏನು ಅನ್ನೋದು ಕನ್ಫ್ಯೂಸ್ ಇತ್ತು.
ಹಾಂ,
ಹಂಗ ಇವಾಗ ನೋಡ್ಬೇಕಾದ್ರೆ ನಿಮ್ ವಿಡಿಯೋ ಸಿಕ್ಕಿದ್ದು.
ಅವಾಗಿಂದ ಸೆಪ್ಟೆಂಬರ್ವರೆಗೂ ಬಂದಿಲ್ಲ ನೀವು.
ಇಲ್ಲ, ಬಂದಿಲ್ಲ.
ಯಾಕೆ ಅಂತ?
ಇತ್ತೀಚೆಗೆ ಗೊತ್ತಾಗಿದ್ದು ನಮ್ಗೆ ನೀವು
ಅಲ್ಲ, ವಿಡಿಯೋ ಇರೋದು ನೀವು ನೋಡಿದ್ದು ಅಲ್ಲ, 6 ತಿಂಗಳು ಮುಂಚೆ ನೋಡಿದ್ರಲ್ವಾ? ಸೊ ಇಲ್ಲಿವರೆಗೂ ಯಾಕೆ ನಿಮಗೆ
ನೋಡ್ಯಾರ.
ಅಂದ್ರೆ ನಮ್ಗೆ ಐಡಿಯಾ ಇರಲಿಲ್ಲ ಅದು ಹೆಂಗ್ ತೋರ್ಸ್ಬೇಕು, ಏನ್ ಮಾಡ್ಬೇಕು ಅನ್ನೋದು.
ಹಾಂ, ಎಲ್ಲಿ ಬರಬೇಕು,
ಹ್ಞೂ
ಇಲ್ಲಿ ನಮ್ಮ ತಂಗಿ ಒಬ್ರು ಇದ್ರು, ಅವ್ರಿಗೆಲ್ಲ ಕೇಳ್ಕೊಂಡು ಮಾಡಿ ಬಂದಿದ್ದು.
ಯಾವ ಥರ ಅಂತ, ಬೆಂಗಳೂರಿಗೆ ಹೆಂಗೆ ಹೋಗೋದು ಅಷ್ಟು ದೂರ ಅಂತ?
ನಾವಿರೋದು ಇಲ್ಲೇ ಜಿಗಣಿನಲ್ಲಿ ಇರೋದು ಸರ್, ಬೆಂಗಳೂರಲ್ಲಿ.
ಜಿಗಣಿಲಿರೋದಾ? ಓಕೆ. ನೀವಿರೋದು
ಅವ್ರು ಬೆಳಗಾವಿಲಿ.
ನಾ ಬೆಳಗಾವಿ ಕೊಟ್ಟಾಳ.
ಬೆಳಗಾವಲ್ಲಿರೋದು. ಓಕೆ. ಸೊ ಅಲ್ಲಿ ಇಲ್ಲಿ ಕೇಳ್ಕೊಂಡು ಇದು ಮಾಡ್ಕೊಂಡು ಇದು.
ಹ್ಞೂ
ಓಕೆ. ಆಮೇಲೆ ನೀವು ಫಸ್ಟ್ ಬಂದಿದ್ದು ಸೆಪ್ಟೆಂಬರಿಗೆ ಬಂದ್ರಲ್ವಾ ಹಾಸ್ಪಿಟ್ಲಿಗೆ ಬಂದಾಗ ನೀವು ಹೆಂಗೆ ಅನ್ಸಿತ್ತು?
ಹಾಂ,
ವಾಸಿ ಆಗುತ್ತೆ, ವಾಸಿ ಆಗಲ್ಲ ಅಂತ ಏನು ಅನ್ಸಿತ್ತು ನಿಮಗೆ?
ಏನು ದೇವ್ರ ಮ್ಯಾಗ ಭಾರ ಹಾಕ್ಬಿಟ್ಟಿದ್ದು ರೀ. ನಿಮ್ಮ ಕೈಗೊಂದು ಚಲೋ ಐತ್ರಿ, ಆರಾಮಾಗಿದೆ ನೋಡ್ರಿ. ಹ್ಞೂ
ಬಟ್ ನೀವು ಆಸ್ಪತ್ರೆಗೆ ಬಂದ್ರಲ್ವ ಇಲ್ಲಿಗೆ, ಆಸ್ಪತ್ರೆಗೆ ಬಂದಾಗ ನೋಡಿದ್ರಲ್ಲ ಇಲ್ಲಿ, ನಾನು ನೋಡಿದಾಗ ನಿಮಗೆ ನಂಬಿಕೆ ಬಂತಾ ಅಥವಾ?
ಹಾಂ ಹ್ಞೂ ಹ್ಞೂ ನಂಬಿಕೆ ಬಂತು ಬಿಡ್ರಿ, ತಗೋಬೇಕು ಮನಸ್ಫೂರ್ತಿ.
ಆರಾಮ ಆಗ್ಬೋದು ಅಂಥೇಳಿ ತೊಗೊಂಡವ್ರೆ.
ಹಾಂ, ಫಸ್ಟ್ ಟೈಮ್ ತಗೊಂಡೋದು ಎಷ್ಟು ಕಮ್ಮಿ ಆಯ್ತು ಅವಾಗ ನಾವು?
ಹಾಗೂ ಒಂದು ಸ್ವಲ್ಪ ಕಡಿಮೆ ಆಗೈತೆ ರೀ, ನೋವೆಲ್ಲ ಕಡಿಮೆ ಆಗೈತೆ ರೀ.
ಕಡಿಮೆ ಆಯ್ತಾ? ಸ್ವಲ್ಪ ಒಂದು 50% ಕಡಿಮೆ ಆಯಿತಾ?
50% ಕಡಿಮೆ ಆಗಿದೆ.
ಕಡಿಮೆ ಆಗೈತೆ ರೀ. ಒಂದು ಸ್ವಲ್ಪ ಸ್ವಲ್ಪ ಇತ್ತು.
ಹಾಂ,
ಅದ್ರ ಬಳಿಕ ಎರಡನೇ ಸಲ ಬಂದಾಗ ಮತ್ತೆ ಇಂಜೆಕ್ಷನ್ ಮಾಡಿದೆ. ಅದ್ರ ಬಳಿಕ ಪೂರ್ತಿ ಕಡಿಮೆ ಆಗೈತಿ.
ಆದಮೇಲೆ ಫುಲ್ ಕಮ್ಮಿ ಆಗಿದೆ. ಓಕೆ,
ಹಿಂಗೆ ಸ್ಟೆಪ್ ಹತ್ತಾಕತ್ರ ಒಂದು ಸ್ವಲ್ಪ ಒಂದು ಲೈಟಾಗಿ ನೋವು ಕೇಳ್ತೈತೆ.
ಲೈಟಾಗಿ ಬರ್ತೈತೆ. ಓಕೆ, ಮುಂಚೆ ಇವಾಗ ಏನೇನೆಲ್ಲ ಮಾಡ್ತಿದ್ರಿ ನೀವು? ಮುಂಚೆ ಏನೇನೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ?
ಮನ್ಯಾಗ ಅಡುಗೆದು ಮನೆ ಕೆಲಸ ಅಷ್ಟೇ ಮಾಡ್ಕೊಂಡಿರ್ತೇನೆ ರೀ ನಾ. ಈಗ ಬೇರೆ ಕೆಲಸ ಏನೂ ಮಾಡೋದಲ್ಲ ರೀ, ಮನೆ ಕೆಲಸ ಅಷ್ಟೇ ರೀ.
ಹ್ಞೂ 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 ಹ್ಞೂ
ಅಡುಗೆ ಮಾಡ್ತೇನೆ ರೀ, ಮಾಡ್ತೇನೆ.
ಅಡುಗೆ ಮಾಡ್ತಿದ್ರಿ. ಆಮೇಲೆ ಪಾಪ ಎತ್ಕೊಂತೀರಿವ?
ಹಾಂ, ಈಗ ಎತ್ಕೋತೇನೆ.
ನಿದ್ದೆ ಬರ್ತಾಯಿದ್ಯಾ?
ಹ್ಞೂ, ನಿದ್ದೆ ಬರ್ತೈತೆ ರೀ, ಎಲ್ಲ ಬರ್ತದೆ.
ಉಬ್ಸ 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 ಕಡಿಮೆ ಆಗಿದೆ, ಸುಸ್ತೇನು ಆಗ್ತಿಲ್ಲ ಇವಾಗ.
ಈಗ ಕಡಿಮೆ ಆಗೈತೆ ರೀ ಅದು, ಕಡಿಮೆ ಆಗೈತೆ. ಇಲ್ಲ ಇಲ್ಲ ರೀ.
ನಡೀತೀರಾ ಮನೇಲಿ?
ಹಾಂ, ನಡಿತೇನೆ.
ಹೊರಗಡೆ ನಡೀತೀರಾ ಇವಾಗ?
ಹೊರಗಡೆನೂ ನಡಿತೇನೆ ರೀ, ಮನೆಯಲ್ಲೂ ನಡಿತೇನೆ, ಮನೆ ಕೆಲಸ ಮಾಡ್ಕೋತೇನೆ ರೀ.
ಓಕೆ, ಮನೆ ಕೆಲಸ ಮಾಡಿ ಏನೇನು ಮಾಡ್ತೀರಿ?
ಅಡುಗೆ ಮಾಡೋದು ಇದೆಲ್ಲ ಮನ್ಯಾನ ಕೆಲಸ ರೀ. ಹ್ಞೂ ಹ್ಞೂ ಹ್ಞೂ.
ಹಾಂ, ಪಾತ್ರೆ ತೊಳೆದೆಲ್ಲ ಮಾಡ್ತಿದ್ದೀರಾ? ಓಕೆ, ಸೂಪರ್. ಮತ್ತೆ ಪಥ್ಯದಲ್ಲಿ ಏನೇನು ಬದಲಾವಣೆ ಮಾಡ್ಕೊಂಡ್ರಿ?
ಪತ್ತೆ ಎಲ್ಲ ಬಿಟ್ಟಿದ್ದೇನೆ ನೋಡಿರಿ, ಏನೂ ತಿನ್ನಾಟಿಲ್ಲ ರೀ.
ಮುಂಚೆ ಇಲ್ಲಿ ಬರೋಕ್ಕಿಂತ ಮುಂಚೆ ತಗೊಳ್ತಾ ಇದ್ರ ಅದೆಲ್ಲ?
ಮೊದಲೆಲ್ಲ ತೊಗೋತೀನಿ ರೀ, ಇಲ್ಲಿ ಬಂದಾಗಿಂದ ನೀವು ಹೇಳ್ದಾಗಿಂದ ಎಲ್ಲ ಬಿಟ್ಬಿಟ್ಟೇನೆ ರೀ.
ಹಾಂ,
ಸ್ವೀಟ್ ಅಂತೂ ಏನೂ ಮುಟ್ಟಿಲ್ಲ ರೀ.
ಓಕೆ ಓಕೆ ಓಕೆ.
ಹ್ಞೂ
ಅದರಿಂದ ನಿಮಗೆ ಆ್ಯಕ್ಚುಲಿ ಬ್ಲಡ್ಡಲ್ಲಿ ತಿಕ್ಕಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತು.
ಹ್ಞೂ ಹಾಂ, ಎಣ್ಣೆ ಒಂದೇ ಚೇಂಜ್ ಮಾಡಿಲ್ಲ ರೀ, ಸ್ವಲ್ಪ
ಎಣ್ಣೆ ಚೇಂಜ್ ಮಾಡಿದ್ರಾ?
ಚೇಂಜ್ ಮಾಡಲಿಲ್ಲ ಸರ್.
ಎಣ್ಣೆ ಚೇಂಜ್ ಮಾಡಿ ಕುಸುಬೆ ಎಣ್ಣೆ ಯೂಸ್ ಮಾಡಿ.
ಸ್ವಲ್ಪ ಹಾಕ್ಯಂಡು ಮಾಡಿ. ಹ್ಞೂ,
ನಿಮ್ಮ ಕಡೆ ಅದೇ ಜಾಸ್ತಿ ಯೂಸ್ ಮಾಡ್ತಾರೆ ಕುಸುಬೆ ಎಣ್ಣೆ, ಇಲ್ಲ ಅಂದರೆ
ಕುಸ್ಬೆ ಎಣ್ಣೆ ರೀ. ಹ್ಞೂ,
ಎಳ್ಳೆಣ್ಣೆ ಇಲ್ಲ ಕೊಬ್ಬರಿ ಎಣ್ಣೆ ಮಾಡಿ ಅದು ಯೂಸ್ ಮಾಡಿ.
ಕೊಬ್ಬರಿ ಎಣ್ಣೆ. ಹ್ಞೂ, ಹಾಂ, ಬಿಟ್ಟಿದ್ದೇನೆ.
ನೀವು ಸಕ್ಕರೆ ಬಿಟ್ಟಿದ್ದೀರಲ್ವ, ಸ್ವೀಟ್ ಬಿಟ್ಟಿದ್ದೀರಲ್ವ, ಅದರಿಂದನೇ ಉಪ್ಸ ಕಮ್ಮಿ ಆಗಿರೋದು.
ಹಾಂ.
ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತು ಬ್ಲಡ್ ಟೆಸ್ಟ್ ಮಾಡಿದಾಗ.
ಹ್ಞೂ, ಹಾಂ.
ಎಣ್ಣೆಯಿಂದ ಕೊಲೆಸ್ಟ್ರಾಲ್ ಬರೋಲ್ಲ, ಕೊಲೆಸ್ಟ್ರಾಲ್ ಬರೋದು ಬಂದು ಇದರಿಂದನ, ಸ್ವೀಟಿಂದ, ಸಕ್ಕರೆಯಿಂದ ಬರುತ್ತೆ ಕೊಲೆಸ್ಟ್ರಾಲ್.
ಹ್ಞೂ ಹ್ಞೂ ಹ್ಞೂ
ಈ ಥರ. ನಿಮ್ಮ ತಾಯಿಯವ್ರನ್ನ ಮುಂಚೆ ನೋಡಿದ್ರಲ್ಲ ನೀವು, ಅವಾಗ ಯಾವ ಥರ ಇತ್ತು ಅವ್ರ ಕಂಡೀಷನು?
ಕಂಡೀಷನ್ ಫುಲ್ ಸೀರಿಯಸ್ ಆಗಿದೆ ಸರ್. ಬರ್ಬೇಕಾದ್ರೆ ಅವ್ರು ನಡೆಯೋಕ್ಕೂ ಆಗ್ತಾ ಇರ್ಲಿಲ್ಲ.
ಹಾಂ,
ಇವತ್ತು ನಡ್ಕೊಂಡು ಬಂದಿದ್ದಾರೆ ಆರಾಮಾಗಿ.
ಫಸ್ಟ್ ಟೈಮ್ ಬಂದಾಗ ಹೆಂಗೆ ಬಂದರು?
ಟ್ರೈನಲ್ಲೇ ಬಂದಿದ್ದು ಸರ್, ನಮ್ಮ ಅಪ್ಪಾಜಿ ಕರ್ಕೊಂಡ್ ಬಂದಿದ್ರು.
ಹಾಂ,
ಬರ್ಬೇಕಾದ್ರೆ ಸ್ವಲ್ಪ ನಡೆಯೋಕೆ ಆಗ್ತಾ ಇರ್ಲಿಲ್ಲ ಅವ್ರಿಗೆ, ಹಂಗೆ ಬಂದಿದ್ರು.
ಓಕೆ ಓಕೆ
ಹ್ಞೂ
ಇವಾಗ ಪರವಾಗಿಲ್ಲ, ಇವಾಗ ಒಬ್ಬರೇ ಬಂದಿದ್ದಾರೆ ಅಲ್ಲಿಂದ.
ಓಕೆ.
ಹ್ಞೂ
ಸೊ ಅವರು ಲೈಕ್ ಆ ಕಂಡೀಷನ್ ನೋಡಿ ನಿಮ್ಗೆ ಹೆಂಗೆ ಲೈಕ್ ಏನು ಆಪ್ರೇಷನ್ ಮಾಡ್ಬೇಕು ಅನಿಸುತ್ತಾ, ಏನು ಅನಿಸ್ತಿತ್ತು ಅವಾಗ?
ಏನು ಅವ್ರು ಬೆಡ್ ರಿಡನೇ ಆಗ್ತಾರೇನೋ ಅಂತ ಅನ್ನೋ ಸ್ಥಿತಿಲಿ ಇದ್ರು ಅವ್ರ ಅಜ್ಜಿ.
ಅಷ್ಟೊಂದು? ಓಕೆ.
ಹ್ಞೂ
ಇವಾಗ ಪರವಾಗಿಲ್ಲ.
ಯಾವಾಗ ಮೇ ತಿಂಗಳಿಂದ ಜಾಸ್ತಿ ಆಗ್ತಾ ಬಿಡ್ತಾ ಅದು?
ಮೇ ತಿಂಗಳಿಂದ ಜಾಸ್ತಿ ಆಗ್ತಾ ಬಂತು.
ಹ್ಞೂ
ಬಿದ್ಮೇಲೆ ಜಾಸ್ತಿ ಆಗ್ತಾ ಹೋಯ್ತು.
ಮುಂಚೆನೆ ಇತ್ತು, ಮೇ ತಿಂಗಳಲ್ಲಿ ಬಿದ್ರಲ್ಲ, ಅವಾಗಿಂದ ಜಾಸ್ತಿನೇ ಆಗಿತ್ತು.
ಹಾಂ ಹಾಂ, ಓಕೆ.
ಇತ್ತೀಚೆಗೆ ಕೆಲಸ ಮಾಡೋದು ಬಿಟ್ಟಿದ್ರು ಅವರು, ಮಾಡ್ತಾನೆ ಇರಲಿಲ್ಲ ಏನು.
ಕೆಲಸ ಮಾಡ್ತಿರಲ್ಲ.
ಮಾಡಕ್ಕೆ ಆಗ್ತಿರಕಿಲ್ಲ ರೀ ಒಟ್ಟು ಏನು.
ಹಾಂ, ಒಂದ್ಸರಿ ಓಡಾಡಿ ತೋರಿಸ್ತೀರಾ ಇವಾಗ?
ಹ್ಞೂ, ಹಿಂಗೆ ಓಡಾಡಕ್ಕೆ ಬರ್ತಿರಕಿಲ್ಲ ರೀ, ಒಟ್ಟು ಬರ್ತಿರಕಿಲ್ಲ ರೀ.
ಬರ್ತಿರಲ್ಲ? ಈ ಥರ ಮಾಡಿ
ಹಂಗೆ ಮಾಡಕ್ಕೆ ಬರ್ತೈತಿಲ್ಲ, ಹಂಗೆ ಮಾಡ್ದೆ
ಮಾಡಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಏನು ಧೈರ್ಯವಾಗಿ ಮಾಡಿ, ಹಿಡ್ಕೊಳ್ಳಿ, ಇದು ಹಿಡ್ಕೊಳ್ಳಿ, ಇದು ಹಿಡ್ಕೊಳ್ಳಿ,
ಬರ್ತೀವಿ ಮಾಡು,
ಹಿಂಗೆ ರೀ.
ಬರೀ ಹಿಡ್ಕೊಳ್ಳಿ, ಮಾಡಿ.
ಟ್ರೈ ಮಾಡು.
ಹ್ಞೂ, ಮಾಡಿ. ಚೆನ್ನಾಗಿ ಮಾಡ್ತೀರಲ್ಲ, ನನಗಿಂತ ಚೆನ್ನಾಗಿ ಮಾಡ್ತಿದ್ದೀರಾ.
ಹ್ಞೂ
ನಿಧಾನಕ್ಕೆ ಮಾಡಿ, ನಿಧಾನಕ್ಕೆ.
ಸಾಕ್ರಿ?
ಸ್ವಲ್ಪ ಕೆಳಗೆ ಹೋಗ್ಬೇಕು, ಇದು ಹಿಪ್ ಕೆಳಗೆ ಹೋಗ್ಬೇಕು, ಇದು ಸ್ವಲ್ಪ ಕೆಳಗೆ ಹೋಗ್ಬೇಕು.
ಹ್ಞೂ ರೀ.
ಒಂದು 5 ಮಾಡಿ, ಆಮೇಲೆ ಒಂದು ನಿಮಿಷ ಗ್ಯಾಪ್ ಕೊಡಿ, ಮತ್ತೆ 5 ಮಾಡಿ, ಈ ಥರ ಒಂದು 50 ಮಾಡ್ಬೇಕು ದಿನ.
ಹಾಂ.
ಅದು ಫ್ರಾಕ್ಚರ್ ಹೀಲ್ ಆಗಿರುತ್ತೆ, ಅವಾಗ ಹೀಲ್ ಆಗಿರುತ್ತೆ.
ಹ್ಞೂ.
ಬಟ್ ಸುತ್ತಮುತ್ತ ಇನ್ಫ್ಲಮೇಷನ್ 1.5-2 ತಿಂಗಳು ಫ್ರಾಕ್ಚರ್ ಹೀಲ್ ಆಗಿಬಿಟ್ಟಿರುತ್ತೆ, ಅಷ್ಟು ಜಾಸ್ತಿ ಆಗಿಲ್ಲ ಕೂತ್ಕೊಳ್ಳಿ. ಬಟ್ ಸುತ್ತಮುತ್ತ ಇರ್ತಕ್ಕಂಥ ಇನ್ಫ್ಲಮೇಷನ್, ಸ್ವೆಲ್ಲಿಂಗು ಅದೆಲ್ಲ ಆಗಿರುತ್ತೆ. ನಾವು ಇಂಜೆಕ್ಷನ್ಸ್ ಕೊಟ್ಟ ಮೇಲೆ ಮತ್ತೆ ಮಾತ್ರೆಗಳು ಕೊಟ್ಟ ಮೇಲೆ ಸರಿಯಾಗಿದೆ ಅದು. ಓಕೆ, ಇರಲಿ ನಂತ ಅಂತ. ಸರಿ, ಅಷ್ಟೇ. ಇವಾಗ ಚೆನ್ನಾಗಿದ್ದಾರೆ. ಇವಾಗ ಮಾತ್ರೆಗಳು ಕೊಡ್ತೀನಿ.
ಹಾಂ.
ಇವತ್ತು ಇಂಜೆಕ್ಷನ್ಸ್ ಮೋಸ್ಟ್ಲಿ ಬೇಡ, 90% ಕಡಿಮೆ ಇದೆ, ಇಂಜೆಕ್ಷನ್ ಬೇಡ.
ಹ್ಞೂ.
ಇಲ್ಲಾಂದ್ರೆ ನೋಡೋಣ, ಇವತ್ತೊಂದು ಸಾರಿ ಕೊಟ್ಟು ಕಳಿಸ್ತೀನಿ. ಮತ್ತೆ ನೆಕ್ಸ್ಟ್ ಒಂದು 2 ತಿಂಗಳ 3 ತಿಂಗಳಾದ್ಮೇಲೆ ಒಂದ್ಸರಿ ಬಂದೋಗಿ ಸಾಕು. ಅಷ್ಟೊತ್ತಿಗೆ ಬೋನ್ ಗಟ್ಟಿಯಾಗಿ ಮೆಡಿಸಿನ್ ಕೊಟ್ಟಿರ್ತೇನೆ. ಬೋನ್ ಗಟ್ಟಿ ಮುಟ್ನಿಂದ ಎಷ್ಟು ವರ್ಷ ಆಗಿತ್ತು ನಿಮಗೆ?
ನಮ್ಗೆ ಒಂದು 15 ವರ್ಷ ಆತು.
ಹಾಂ, ಅದರಿಂದ ಬೋನ್ ವೀಕ್ ಆಗಿರುತ್ತೆ, ಅವಾಗಿಂದ ಫ್ರಾಕ್ಚರ್ ಆಗಿದೆ. ಮತ್ತು ಜೊತೆಗೆ ಕೊರೋನಾ, ಇದು ಯಾವುದು ಚಿಕನ್ ಗುನ್ಯಾ ಬೇರೆ ಬಂತಲ್ಲ, ಚಿಕನ್ ಗುನ್ಯಾ ಬಂದ ತಕ್ಷಣ polyarthralgia, viral post viral arthralgia ಆಗಿದೆ.
ಹಾಂ. ಹ್ಞೂ.
ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ.
ಯೂಟ್ಯೂಬ್ ನೋಡ್ತಕ್ಕಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ. ಚಲೋ ಐತಿ, ತೋರಿಸ್ಕೊಂಡು ಹೋಗ್ರಿ ಇಲ್ಲೇ ಬಂದು. ನಮ್ಮ ತಮ್ಮನ ಹೆಂಡ್ತಿಗೆ ಹೋಗ್ಬೇಕಿದ್ರೆ ಹಿಂಗಾಗೈತ್ರಿ ನನಗಂಟೆಕನ ರೀ.
ಹ್ಞೂ ಹ್ಞೂ
ಈಗ ಮೊನ್ನೆ ನಿನ್ನ ವಾರದಾಗ ಹೋಗಿ ಬಂದು ಹೇಳಿ ಬಂದೇನಿ ರೀ.
ಹ್ಞೂ ಹ್ಞೂ
ಮತ್ತು ಅಲ್ಲೇ ಹೋಗಿ ತೋರಿಸ್ಕೊಂಬಾವ, ಆರಾಮ ಆಕ್ಕತಿ, ನನಗೆಲ್ಲ ಆರಾಮಾಗೈತೆ ಅಂತ ಹೇಳಿದೇನೆ ರೀ.
ಹ್ಞೂ
ನೋಡ್ಬೇಕು ರೀ ಏನು ಮಾಡ್ತಾರೆ ಅವ್ರು.
ಹ್ಞೂ ಪಥ್ಯದಲ್ಲಿ ಹಿಂಗೆ ಮಾಡಿ ಪಥ್ಯ.
ಹ್ಞೂ.
ಇನ್ಮೇಲೆ ಕಾಫಿ ಟೀ ಸ್ವೀಟಲ್ಲಿ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ.
ಆಯ್ತು. ಹ್ಞೂ.
ಇನ್ನು 62 ವರ್ಷ, ಇನ್ಮೇಲೆ ನಿಮ್ಗೆ ಇನ್ನೂ ಬೆಟರ್ ಆಗುತ್ತೆ. ಮಾಡ್ತಾ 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 ಏಜ್ ವರ್ಷದಲ್ಲಿ ಒಂದು 45 ವರ್ಷದಲ್ಲಿ ಇತ್ತಲ್ಲ ಬಾಡಿ, ಹಂಗೆ ಹೋಗುತ್ತೆ ನಿಮಗೆ.
ಆಗ್ತೈತೆ. ಹ್ಞೂ ಹ್ಞೂ.
ಇನ್ನೂ ಆಕ್ಟಿವ್ ಆಗ್ಬಿಡ್ತಾರೆ. ಚೆನ್ನಾಗಿ ವಾಕ್ ಮಾಡಬೇಕು, ದಿನಕ್ಕೆ ಒಂದು ಒಂದು 1.5 ಗಂಟೆ ನಡಿಬೇಕು ಚೆನ್ನಾಗೆ.
ಹ್ಞೂ. ಏನು?
ಹಾಂ, ಆಳೊಟ್ಟಿಗೆ ಏನು ಕೊಬ್ಬರಿ ಕುಡಿತಿದ್ದೀರಲ್ವಾ, ಆಳೊಟ್ಟಿಗೆ ಬಿಸಿನೀರು ಕುಡಿಯೋದೆಲ್ಲ ಚೆನ್ನಾಗಿ ಮಾಡಿ, ಅದಂಗೆ ಹೆಲ್ತಿ ಅಭ್ಯಾಸಗಳು ಹಂಗೆ ಇಟ್ಕೊಳ್ಳಿ, ಅದು ಬಿಡಕ್ಕೆ ಹೋಗ್ಬೇಡಿ.
ಹ್ಞೂ. ಆಯ್ತು ಆಯ್ತು. ಹಾಂ, ಆಯ್ತು.
ಚೆನ್ನಾಗಿ ಆಕ್ಟಿವ್ ಆಗ್ಬಿಡ್ತೀರಿ. ಒಂದು ವರ್ಷ ಆಗೋ ಅಷ್ಟೊತ್ತಿಗೆ ನೀವು ರನ್ನಿಂಗೇ ಮಾಡ್ಬೋದು.
ಹಾಂ. ಆಯ್ತು.
ಇವಾಗ ನೀವು ಫಾಸ್ಟ್ ನಡೀತಿದ್ದೀರಾ, ಜಾಗಿಂಗ್
ಹ್ಞೂ.
ಪರವಾಗಿಲ್ಲ ಸರ್, ಅವ್ರ ಮೊಮ್ಮಗಳೇ ಹೇಳಿದಾರೆ ಇವತ್ತು ಫಾಸ್ಟ್ ನಡೀತಿದ್ದಾಳೆ ಅಮ್ಮ.
ರನ್ನಿಂಗ್ ಎಲ್ಲ ಮಾಡ್ಬೋದು. ಹೌದಾ? ಏನು ನಿನ್ನ ಹೆಸರು? ನಿಸರ್ಗ.
ಹ್ಞೂ.
ಹೆಂಗಿದ್ದಾರೆ ಅಜ್ಜಿ ಮುಂಚೆಗಿಂತ ಇವಾಗ ಇಂಪ್ರೂವ್ಮೆಂಟ್ ಆಗಿದ್ದಾರಾ? ಹ್ಞೂ, ಓಕೆ. ನೀವೇನು ಹೇಳ್ತೀರಮ್ಮ ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥ ವೀಕ್ಷಕರೇ? ನಿಮ್ಮ ತಾಯಿ ನೋಡಿದ್ದೀರಾ?
ಪರವಾಗಿಲ್ಲ ಸರ್, ತೋರಿಸ್ಬೋದು ಅಂತೀನಿ ನಾನು. ಈ ಥರ ಪ್ರಾಬ್ಲಮ್ ಇರೋರು ಬಂದು ತೋರಿಸ್ಬೋದು.
ಹಾಂ, ಅವರಿಗೆ ಮುಖ್ಯವಾಗಿ ಇದು like fracture with post viral arthralgia and osteoporosis, post menopause ಆದಮೇಲೆ ಇಷ್ಟು ಮೂಳೆ ಎಲ್ಲ ಟೊಳ್ಳಾಗಿತ್ತಲ್ಲ, ಅದ್ರದ್ದೇ ಅದಕ್ಕೆ treatment ಹಾಕಿದ್ದು, ಅವ್ರು ಸರಿಯಾಗಿದ್ದಾರೆ. ಇದೇ ಥರ ಇನ್ನೊಂದು 2-3 ಮಂತ್ಸ್ ಮಾತ್ರ ತೊಗೊಂಡ್ಬಿಟ್ಟು ನಿಲ್ಲಿಸ್ಬಿಟ್ಟು ಆಮೇಲೆ ಪಥ್ಯ ಹಂಗೆ ಕಂಟಿನ್ಯೂ ಮಾಡಿ. ಒಂದು ವರ್ಷವರೆಗೂ ಪಥ್ಯ ಸ್ಟ್ರಿಕ್ಟ್ ಆಗಿರಲಿ, ಹಂಗೆ ಕಂಪ್ಲೀಟ್ ರೆಡಿ ಆದಮೇಲೆ ಆಮೇಲೆ ನೋಡೋಣ.
ಇಲ್ಲ, ಮಾಡ್ತಿದ್ದಾರೆ ಸರ್, ಪರವಾಗಿಲ್ಲ.
ಓಕೆನಾ?
ಹ್ಞೂ.
Thank you, thank you, thank you.